ಪತ್ರಿಕೆ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ.
ಮಾನ್ವಿ ಪಟ್ಟಣದ ಶಾಸಕರ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಧ್ವನಿ ಸಂಘಟನೆಯ ವತಿಯಿಂದ ಪತ್ರಿಕಾ ದಿನಾಚರಣೆ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ಈ ಒಂದು ಜ್ಯೋತಿ ಬೆಳಗುವ ಮೂಲಕ ಇಡೀ ಒಂದು ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ತದನಂತರ ನಮ್ಮ ಅದೇ ರೀತಿ ಪತ್ರಿಕೆ
ಈ ವೇಳೆ ಮಾತನಾಡಿದ ಪತ್ರಕರ್ತ ಸಹಕಾರ ಸಂಘದ ನಿರ್ದೇಶಕ ರಮೇಶ್ ಹಿರೇಜಂಬೂರು, ಅಂಬೇಡ್ಕರ್, ವಾಲ್ಮೀಕಿ ಹಾಗೂ ಬಸವಣ್ಣನವರ ವಿಚಾರಧಾರೆ ಅಳವಡಿಸಿಕೊಳ್ಳುವುದು ಪ್ರಸ್ತುತದ ಅಗತ್ಯ. ಜೊತೆಯಲ್ಲಿ ಡಿಜಿಟಲ್ ಮಾಧ್ಯಮದ ಮುನ್ನೋಟದಿಂದ ಕ್ಷಣಾರ್ಧದಲ್ಲಿ ಸುದ್ದಿ ಪಡೆಯಬಹುದಾಗಿದೆ. ಇಂಥ ಸಂಕ್ರಮಣ ಕಾಲದಲ್ಲಿ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಸೌಲಭ್ಯ ಸಿಗುವ ಉದ್ದೇಶದಿಂದ ಬಂಗ್ಲೆ ಮಲ್ಲಿಕಾರ್ಜುನ ಪ್ರತ್ಯೇಕ ಸಂಘಟನೆ ಮಾಡಿ ಧ್ವನಿ ಎತ್ತಿದವರು ಎಂದು ಹೇಳಿದರು.
ಕೂಡ ಪತ್ರಕರ್ತರಾಗಿ ಸತ್ಯದ ಪರವಾಗಿರಬೇಕೇ ಹೊರತು ಸುಳ್ಳಿನ ಜೊತೆಗೆ ನಿಂತ್ಕೊಂಡ್ರೆ ನಿಮ್ಮ ಪತ್ರಿಕೋದ್ಯಮ, ವೃತ್ತಿ ಜೀವನ ಜೊತೆಗೆ ನಿಮ್ಮ ವೈಯಕ್ತಿಕ ಬದುಕಿಗೂ ಕೂಡ ಇದು ಮಸಿ ಬಳಿಯಲಿಕ್ಕೆ ದಾರಿ ಮಾಡಿಕೊಡುತ್ತೆ. ದಯಮಾಡಿ ಸೊ ಆ ಥರದ ನಿಟ್ಟಿನಲ್ಲಿ ದಿಟ್ಟತನದಿಂದ ಪ್ರಾಮಾಣಿಕ ಪತ್ರಿಕೋದ್ಯಮವನ್ನು ನಾವೆಲ್ಲರೂ ಕೂಡ ನಡೆಸೋಣ. ಇವತ್ತಿ.
ಮಾಜಿ ಶಾಸಕ ಬಸವನಗೌಡ ಬ್ಯಾಗವಾಟ್ ಮಾತನಾಡಿ, ಪತ್ರಕರ್ತರ ಭದ್ರತೆಗೆ ಹತ್ತು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಯೋಜನೆ ಜಾರಿಗೆ ತರುತ್ತಿರುವುದು ಶ್ಲಾಘನೀಯ ಕಾರ್ಯ. ಇದು ಇತರ ಸಂಘಟನೆಗಳಿಗೆ ಮಾದರಿಯಾಗಬೇಕು ಎಂದರು.
ಪತ್ರಕರ್ತ ಧ್ವನಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಹತ್ತು ಲಕ್ಷ ರೂಪಾಯಿ ಬಾಂಡ್ ಇನ್ಶೂರೆನ್ಸ್ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಇದರಲ್ಲಿ ಹಾಕೊಂಡು ಭಾಳ ಒಳ್ಳೆಯ ಸಂಪ್ರದಾಯ ಇದು. ಯಾರು ಎಷ್ಟೊಂದು ನಾವು ಪತ್ರಕರ್ತರ ಸಂಘದ ಕಾರ್ಯಕ್ರಮ ಹೋಗಿದ್ವಿ, ಯಾರು ಹತ್ತು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬಾಂಡ್ ಕೊಟ್ಟಿಲ್ಲ. ಇದು ಫಸ್ಟ್ ಟೈಮ್ ಚೌಡಿಕೆಯವರು ಮಾಡಿದ್ದೆ, ಫಸ್ಟ್ ಟೈಮ್ ಇದು. ಯಾರೂ ಮಾಡಿಲ್ಲ, ಯಾರೂ ಮಾಡಿಲ್ಲ, ನಾವೆಲ್ಲಿ ಕೇಳಿಲ್ಲ. ಇದು ಫಸ್ಟ್ ಟೈಮು. ನಾನು ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಂಥ.
ಈ ಪತ್ರಿಕೋದ್ಯಮ ಅನ್ನೋದು ಒಂದು ರೀತಿಯಲ್ಲಿ ಖುಷಿಯ ಕೆಲಸ ಹಾಗೂ ಒಂದು ರೀತಿಯಲ್ಲಿ ಕಷ್ಟದ ಕೆಲಸ ಅಂತ ಹೇಳ್ಬೋದು. ಯಾಕಂತಂದರೆ ಪತ್ರಿಕೋದ್ಯಮ ಅನ್ನೋದು ಈ ಹಿಂದೆ ಕೆಲ ದಶಕಗಳ ಹಿಂದೆ ನೋಡಿದಾಗ ಕಷ್ಟಕರ ರೀತಿಯಲ್ಲಿ ಪತ್ರಕರ್ತರೆಂದು ಒಂದು ರೀತಿಯಲ್ಲಿ ಜೀವದ ಹಂಗು ತೊರೆದು ಸುದ್ದಿ ಮಾಡುವಂಥ ರೂಪ ಕೂಡ ಅಂತ ಹೇಳ್ಬೋದು. ಒಂದು ರೀತಿಯಲ್ಲಿ ಪತ್ರಕರ್ತನಾದವ ಆ ಪತ್ರಿಕೆಯ ವರದಿ ಬಂದಿದೆ, ಈ ಸುದ್ದಿ ನಂದು ಸಮಾಜಕ್ಕೆ ಗೊತ್ತಾಗಿದೆ, ನಾನು ಒಂದು ಸ್ಟೋರಿ ಬರೆದಿದ್ದೀನಿ ಹಾಗೂ ಒಂದು ಲೇಖನ ಬರೆದಿದ್ದೀನಿ ಅಂತೇಳಿ ಕೂಡ ಒಂದು ರೀತಿಯಲ್ಲಿ ಸಮಾಜದನ ನೋಡೋದ್ರ ಜೊತೆಗೆ ಖುಷಿ ಪಡುವ ಪಡ್ತಕ್ಕಂಥದ್ದು ಕೂಡ ವಿಚಾರ ಇತ್ತು. ಆದರೆ ಮತ್ತೊಂದು ಏನಂತಂದರೆ, ಈ ಪ್ರಸ್ತುತ ದಿನಮಾನದಲ್ಲಿ ಪತ್ರಕರ್ತರು ಈ ನಮ್ಮ ಅಂಕುಡೊಂಕುಗಳು ತಿದ್ದುವ ಕೆಲಸ ಮಾಡ್ತಾ ಇದ್ದಾರೆ. ಇವರನ್ನು ನಾವು ಯಾವ ರೀತಿ ನೋಡ್ತಕ್ಕಂಥದ್ದು ಕೂಡ ಸಮಾಜ ಒಂದು ರೀತಿಯಲ್ಲಿ ಒಪ್ಪಿಕೊಳ್ತದೆ. ಪತ್ರಕರ್ತರು ಕೂಡ ಅಲ್ಲಿ ಬರ್ತಾ ಇದ್ದಾರೆ. ಪತ್ರಕರ್ತರು ಬರೆದಿರ್ತಕ್ಕಂಥ ಸುದ್ದಿ ಹಾಗೂ ಲೇಖನಗಳಿಂದ ಇವತ್ತು ಪ್ರಸ್ತುತವಾಗಿ ನೋಡ್ತಾ ಇದೀವಿ ನಾವು. ಈ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಈ ಜಿಲ್ಲಾ ಕೋರ್ಟ್ ಇರ್ಬೋದು, ಸ್ವಯಂ ಪ್ರೇರಣೆಯಿಂದ ಸ್ವಯಂ ಪ್ರೇರಣೆಯಿಂದ ಕೂಡ ಪ್ರಕರಣ ದಾಖಲಿಸ್ತಕ್ಕಂಥ ಕೂಡ ಉದಾಹರಣೆ ಕೂಡ ಇದಾವೆ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಅಧ್ಯಕ್ಷರು, ಆಡಳಿತ ಮಂಡಳಿ ಪದಾಧಿಕಾರಿಗಳು, ಮುಖ್ಯೋಪಾಧ್ಯಾಯರು ಮತ್ತು ಸಿಬ್ಬಂದಿ ವರ್ಗ, Royal Primary School, Talaguppa, Sagara taluk.
ಆ ಮಾಗಣಪತಿಯು ಎಲ್ಲ ಕುಟುಂಬಕ್ಕೆ ಆರೋಗ್ಯ, ಐಶ್ವರ್ಯ, ಸಕಲ ಸಮೃದ್ಧಿಯನ್ನು ಕೊಡಲಿ. ಅವರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣಲಿ. ಆ ಕುಟುಂಬ ಸಂತೋಷವಾಗಿರುವಂತೆ ಆ ಗೌರಿ ಗಣಪತಿ ಆಶೀರ್ವಾದ ನಿರಂತರವಾಗಿ ಇರಲಿ ಅಂತ ಹೇಳ್ತಾ ನಮಸ್ಕಾರಗಳೆಲ್ಲರಿಗೂ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಡಾಕ್ಟರ್ ನವೀನ್ ಎಂ ಸಾಗರ್, ಮಕ್ಕಳ ತಜ್ಞರು, ಸಾಯಿ ಬೃಂದಾವನ ಹಾಸ್ಪಿಟಲ್, ಸಾಗರ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಇದು ಹೆಣ್ಣು ಮಕ್ಕಳ ಅತ್ಯಂತ ಇಷ್ಟ ಹಾಗೂ ಪ್ರಿಯವಾಗಿರ್ತಕ್ಕಂಥ ಹಬ್ಬ. ಯಾಕೆಂದ್ರೆ ಮಲೆನಾಡಿನ ಭಾಗದಲ್ಲಿ ಮಹಿಳೆಯರು ತಮ್ಮ ಎಲ್ಲ ದೈನಂದಿನ ಆ, ಕೃಷಿ ಚಟುವಟಿಕೆಗಳನ್ನ ಮುಗಿಸಿ ತಮ್ಮ ತವರು ಮನೆಗೆ ತೆರಳಿ ಈ ಗೌರಿ ಗಣೇಶ ಹಬ್ಬವನ್ನ ಅತ್ಯಂತ ಸಡಗರ ಸಂಭ್ರಮದಿಂದ ತಮ್ಮ ಕುಟುಂಬದೊಂದಿಗೆ ಆಚರಿಸ್ತಕ್ಕಂಥ ಹಬ್ಬ.